ದಯಮಾಡಿ ಫೆಬ್ರವರಿ ತಿಂಗಳಲ್ಲಿ ನೇಮ ನಡೆಯುವಾಗ ನೀವೆಲ್ಲರೂ ಬನ್ನಿ, ದೈವದ ಹತ್ರ ಪ್ರಶ್ನೆಯನ್ನು ಕೇಳಿ, ಅದರ ಅಸ್ತಿತ್ವವನ್ನು ಕೇಳಿ. ನಮಗೆಷ್ಟು ಬೇಜಾರುಂಟು, 2 ದಿವಸ ಅಷ್ಟು ಒದ್ದಾಡಿದ್ದೇವೆ. ಯಾರೋ ಒಬ್ಬ ಟಿವಿ ಚಾನೆಲ್ ಅಲ್ಲಿ ಕೂತ್ಕೊಂಡು ಈ ಕ್ಷೇತ್ರದ ಬಗ್ಗೆ ಮಾತನಾಡ್ತಾನಲ್ಲ, ಅವನಿಗೆ ಏನುಂಟು ಅಧಿಕಾರ? ದಯಮಾಡಿ ಫೆಬ್ರವರಿ ತಿಂಗಳಲ್ಲಿ ನೇಮ ನಡೆಯುವಾಗ ನೀವೆಲ್ಲರೂ ಬನ್ನಿ, ದೈವದ ಹತ್ರ ಪ್ರಶ್ನೆಯನ್ನು ಕೇಳಿ, ಅದರ ಅಸ್ತಿತ್ವವನ್ನು ಕೇಳಿ, ನಿಮ್ಮ ನಿಮ್ಮ ಮನಸ್ಸಿನ ಸಂತೋಷವನ್ನು ಮಾಡಿ. ಎಲ್ಲಿಯೂ ಎಲ್ಲಿಯೂ ದಯಮಾಡಿ ಸರ್, ನಾವು ಧನ್ಯವಾದಗಳು. ಅಷ್ಟು ಉಂಟು ಅಂತಂದ್ರೆ ಸರಿ, ತುಂಬಾ ತುಂಬಾ ಸಂತೋಷಗಳು, ತುಂಬಾ ಸಂತೋಷ.
ಇಲ್ಲಿಗೆ ನಾವು ಕಾಲಿಟ್ಟದ್ದು, ನಾವಲ್ಲಿ ಪ್ರಾರ್ಥನೆ ಮಾಡಿ ಇಲ್ಲಿಗೆ ಬರುದು. ನಾನು ಇಲ್ಲಿಗೆ ಬಂದ 3 ಸಲ ಅದೇ ಮಾಡಿ.
ಸಂತೋಷ ಸರ್. ನಾವು ನಿಮ್ಮೊಟ್ಟಿಗೆ ಏನಾದರೂ ಕೆಟ್ಟ ವರ್ತನೆ ಮಾಡಿದ್ದೇನಾ? ನಾನು ಮಾಡಿದ್ದೇನಾ? ಮನಸ್ಸಿಗೆ ಬೇಜಾರುಂಟು ಸರ್, ಈಗ ಬೇಜಾರುಂಟು. ಅವರು ಮಾತನಾಡಿದ್ರು ಸರಿ, ನಮಗೆ ಎಷ್ಟು ಬೇಜಾರುಂಟು. 2 ದಿವಸ ಅಷ್ಟು ಒದ್ದಾಡಿದ್ದೇವೆ. ಯಾರೋ ಒಬ್ಬ ಟಿವಿ ಚಾನೆಲ್ ಅಲ್ಲಿ ಕೂತ್ಕೊಂಡು ಈ ಕ್ಷೇತ್ರದ ಬಗ್ಗೆ ಮಾತನಾಡ್ತಾನಲ್ಲ, ಅವನಿಗೆ ಏನುಂಟು ಅಧಿಕಾರ?
ನೀವು ಅದನ್ನೇ ಪ್ರಶ್ನೆ ಮಾಡಿರಲ್ಲ.